ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹೊನ್ನಾವರ ತಾಲೂಕಿನ ಕೆಂಚಗಾರ ಮತ್ತು ಚಿಕನ್ಕೋಡ್ ಕಾರ್ಯಕ್ಷೇತ್ರದ ಸದಸ್ಯರುಗಳಿಗೆ ಭಟ್ಕಳ ತಾಲೂಕಿನಲ್ಲಿ ಒಂದು ದಿನದ ಕೃಷಿ ಅಧ್ಯಯನ ಪ್ರವಾಸ ನಡೆಯಿತು. ಪ್ರಗತಿಪರ ರೈತರ ತೋಟಗಳಿಗೆ ಭೇಟಿ ನೀಡಿ ವಾಣಿಜ್ಯಾತ್ಮಕ ಕೃಷಿ ಕುರಿತು ಮಾಹಿತಿ ಪಡೆಯಲಾಯಿತು.
ಭಟ್ಕಳ ತಾಲೂಕಿನ ವಿವಿಧ ಸಮಗ್ರ ಕೃಷಿ ತೋಟಗಳಿಗೆ ಭೇಟಿ ಕೊಟ್ಟಿದ್ದು, ಮೊದಲಿಗೆ ಚಿತ್ರಾಪುರದ ಡ್ರ್ಯಾಗನ್ ಫ್ರೂಟ್ ತೋಟ ವೀಕ್ಷಿಸಿ ಮಾಹಿತಿ ಪಡೆಯಲಾಯಿತು. 1 ಎಕರೆ ಭೂಮಿಯಲ್ಲಿ ಡ್ರ್ಯಾಗನ್ ಫ್ರೂಟ್ ಸಸಿ ನಾಟಿ ಮಾಡಲು 10 ಲಕ್ಷ ರೂಪಾಯಿ ಖರ್ಚು ಆಗಲಿದೆ. ಮೇ ತಿಂಗಳಿನಿಂದ ನವೆಂಬರ್ ತಿಂಗಳವರೆಗೆ ಹಣ್ಣು ಸಿಗುತ್ತದೆ. ಕೊಯ್ದ ಬಳಿಕ ಆ ಹಣ್ಣುಗಳನ್ನು 45 ದಿನಗಳವರೆಗೆ ಮಾರಾಟ ಮಾಡಬಹುದಾಗಿದೆ. ನಂತರ ಬೇಂಗ್ರೆ ಗ್ರಾಮದಲ್ಲಿರುವ ಔಷಧಿ ಸಸ್ಯ ಲಾವಂಚ ಹುಲ್ಲಿನ ಗದ್ದೆಗೆ ಭೇಟಿ ನೀಡಿ ಮಾಹಿತಿ ಪಡೆಯಲಾಯಿತು. ಕೊನೆಯಲ್ಲಿ ಚಿತ್ತಾರದ ಭಟ್ಕಳ ಮಲ್ಲಿಗೆ ಹೂದೋಟಕ್ಕೆ ಭೇಟಿ ನೀಡಲಾಯಿತು. 25 ಗುಂಟೆ ಭೂಮಿಯಲ್ಲಿ 300 ಮಲ್ಲಿಗೆ ಗಿಡ ನೆಟ್ಟರೆ ವಾರ್ಷಿಕ 10 ಲಕ್ಷ ರೂಪಾಯಿ ಆದಾಯ ಗಳಿಸಬಹುದು ಎಂಬಿತ್ಯಾದಿ ಮಾಹಿತಿಯನ್ನು ಮಲ್ಲಿಗೆ ಕೃಷಿ ಕುರಿತಾಗಿ ತಿಳಿದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಕೃಷಿ ಅಧಿಕಾರಿ ಶ್ಯಾಮ್, ಸೇವಾ ಪ್ರತಿನಿಧಿ ರಮೇಶ್ ನಾಯ್ಕ್, ಶೌರ್ಯ ವಿಪತ್ತು ಘಟಕದ ನರಸಿಂಹ ನಾಯ್ಕ ರಡಸೆ ಸೇರಿದಂತೆ ಪ್ರಗತಿ ಬಂಧು ಸಂಘದ ಹಾಗೂ ಸ್ವಸಹಾಯ ಸಂಘಗಳ ಸದಸ್ಯರುಗಳು ಉಪಸ್ಥಿತರಿದ್ದರು. Canara plus news, Honnavar.